ಅಮ್ಮ, ಇದನ್ನು ಹೇಳ್ಕೋದು.
ಕತೆ ಹೇಳಬೇಕಾ? ಹಾಂ, ಹೇಳ್ತೀನಿ ಕತೆನ. ಏನು ಗೊತ್ತಾ ಬಾಬಾ? The greedy dog. Greedy dog ಅಂದರೆ, One day a dog was passing by a river.
One day a dog was passing by a river.
He had a bone in his mouth.
He had a bone in his mouth.
ಅಂದರೆ ಒಂದಿನ ಈ ನಾಯಿ ನದಿ ತೀರದಲ್ಲಿ ಹೋಗ್ತಾ ಇತ್ತು. ಅದ್ರ ಬಾಯಲ್ಲಿ ಎಲುಬಿತ್ತು. ಬೋನ್ ಅಂದರೆ ಎಲುಬು, ಎಲುಬಿತ್ತು, ಆಯಿತಾ? He looked into the water and saw his own reflection in it.
He looked into the water and saw his own reflection In it.
ಅಂದರೆ <laughs> ನದಿಲಿ ಹೋಗ್ತಾ ಇದು ನದಿ ತೀರದಲ್ಲಿ ಹೋಗ್ತಾ ಇತ್ತಲ್ಲ, ಆಗ ನೀರಲ್ಲಿ ತನ್ನ ಮುಖನ ತಾನೇ ನೋಡ್ಕೊಳ್ತು.
ಅಂದ್ರೆ
ಹಾಂ, ಈ ನೀರಲ್ಲಿ ಪ್ರತಿಬಿಂಬ, ರಿಫ್ಲೆಕ್ಷನ್ ಆಯಿತು, ಗೊತ್ತಾಯ್ತಾ? Thinking it was another dog with a bone.
Thinking it was another dog With a Bone.
Bone, bone. He wanted that bone too.
He wanted that bone Too.
ಆಗ ಇದಕ್ಕೇನಾಯ್ತು ಗೊತ್ತಾ ಬಾಬಾ? ಹೀಗೆ ಯೋಚನೆ ಮಾಡ್ತು, ಓ, ಇಲ್ಲಿ ನಾಯಿ ಕಾಣ್ತಾ ಇದೆ ಅಲ್ಲ, ಇದ್ರ ಬಾಯಲ್ಲೂ ಬೋನಿದೆ, ಎಲುಬಿದೆ, ಅದು ಕೂಡ ನನಗೆ ಬೇಕು ಅಂತ ಆಸೆ ಆಯಿತು. ಯಾರಿಗೆ? ಈ ನಾಯಿಗೆ. ಏನು ಮಾಡೋದೀಗ, ಇದು ನನಗೆ ಬೇಕು ಅಂತ. ಇದು ಇದ್ರದ್ದೇ ಪ್ರತಿಬಿಂಬ, ರಿಫ್ಲೆಕ್ಷನ್ ನೀರಲ್ಲಿ ಕಾಣ್ತಾ ಇರೋದು, ಆಯಿತಾ? ಆದರೆ ಇದು ಏನು ತಿಳ್ಕೊಳ್ತು? ಇದು ಯಾವುದೋ ಬೇರೆ ನಾಯಿ ಎಲುಬು ಬೋನು ಬಾಯಲ್ಲಿ ಇಟ್ಕೊಂಡು ನಿಂತ್ಕೊಂಡಿದೆ, ಇದು ಕೂಡ ನನಗೆ ಬೇಕು ಅಂತ, ಆಯಿತಾ? ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನೋಡಿಲಿ, ಬೌ ಬೌ, ಹಾಂ, ಬೌ ಬೌ, he barked. ಹೇಗೆ ಬಾರ್ಕ್ ಮಾಡ್ತು?
ಹೇಗೆ?
ಬೌ ಬೌ ಬೌ.
ಬೂ ಬೂ.
ಹಾಂ, he barked. The bone in his mouth fell into the Water.
Bone in his mouth fell into The water.
ಬೌ ಬೌ ಅಂದಾಗ ಬಾಯಲ್ಲಿತ್ತಲ್ಲ ಎಲುಬು, ಇಲ್ಲಿತ್ತಲ್ಲ ಹಿಡ್ಕೊಂಡಿದೆ ಅಲ್ಲ, ಈ ಎಲುಬು ಟಪ್ಪ ನೀರಿಗೆ ಬಿದ್ದುಬಿಡ್ತು.
ಎಲ್ಲಿ?
ನೀರಿಗೆ, ನೀರೊಳಗೆ ಬೌ ಬೌ ಅಂದಾಗ. ಆಗ ಅದಕ್ಕೆ ಅಯ್ಯೋ ಬಾಯಲ್ಲಿ ಇದ್ದಿದ್ದು ನನ್ನ ಹತ್ರ ಇದ್ದಿದ್ದು ಒಂದು ಹೋಯ್ತಲ್ಲ ಅಂತ ಬೇಜಾರಾಯಿತು.
ಹಾಂ.
ಅದಕ್ಕೇನು ಗೊತ್ತಾ moral? Never be greedy. Never be greedy ಅಂದ್ರೆ ಏನು ಗೊತ್ತಾ ಬಾಬಾ? ನಾವು ಲೋಭಿಯಾಗಿರಬಾರ್ದು. ಅತಿ ಆಸೆ, ನನ್ನ ಹತ್ರ ಇದ್ದದ್ದು ನಿಂಗೆ ಬೇಕು, ನಿನ್ನ ಹತ್ರ ಇದ್ದದ್ದು ನಿಂಗೆ ಬೇಕು, ಆ ಥರ ಯೋಚನೆ ಇರಬಾರ್ದು. ಏನೋ ಯೋಚನೆ ಇರಬಾರ್ದು.
ಆ ಥರ ಯೋಚನೆ ಇರಬಾರ್ದು.
ನಮ್ಮ ಹತ್ರ ಏನಿದೆ ಅದು ನಮ್ಮದು, ಇನ್ನೊಬ್ರದಕ್ಕೆ ಆಸೆ ಪಡಬಾರದು.
ಹಾಂ.
ಏನು ಬಾಬಾ?
ಇನ್ನೊಬ್ಬರಕ್ಕೆ ಆಸೆ ಪಡಬಾರ್ದು.
ಪಡಬಾರ್ದು. ಇನ್ನೊಬ್ರದ್ದು ಏನು ನಾವು ತಗೊಳ್ಬಾರ್ದು. ಇದು ನೋಡಿ, ಇದು ಯಾರ್ದು?
ಇನ್ನು ನಂದು.
ಹಾಂ, ನಿಂದು. ನನ್ನ ಹತ್ರನೂ ಒಂದು ಇದೇ ಥರದ ಬಾಕ್ಸ್ ಇದೆ.
ಹಾಂ.
ಏನು ಮಾಡ್ತೀರಾ? ನನಗೆ ಬೇಕು ಅಂತ ಕೇಳಬಾರ್ದು, ಯಾಕಂದರೆ ಅದು ಅಮ್ಮಂದು, ಅಮ್ಮಂದು ಅಮ್ಮನಿಗೆ.
ಹಾಂ. ಹಾಂ. ಹಾಂ.
ಅದು ನಿನ್ನ ಫ್ರೆಂಡಿಂದು, ನಿನ್ನ ಫ್ರೆಂಡ್ ಹತ್ರ ಒಂದು ಬಾಕ್ಸ್ ಇರುತ್ತೆ ಇದೇ ಥರದ್ದು.
ಹಾಂ.
ಏನು ಮಾಡ್ತೀರಾ? ಇದು ನಿಂದು, ನಿಮ್ಮ ಫ್ರೆಂಡ್ ಹತ್ರ ಒಂದು ಬಾಕ್ಸ್ ಇರುತ್ತೆ, ಅದು ಕೂಡ ನನಗೆ ಬೇಕು ಅಂತ ಆಸೆ ಪಡಬಾರ್ದು.
ಹಾಂ. ಹಾಂ.
ಅವ್ರ ಹತ್ರ ಇರೋದು ಅವರಿಗೆ, ನಮ್ಮ ಹತ್ರ ಏನಿದೆ ನಮಗೆ, ನಮ್ಮ ಹತ್ರ ಇರೋದ್ರಲ್ಲಿ ಖುಷಿಯಾಗಿರಬೇಕು.
ಹಾಂ. ಖುಷಿಯಾಗಿ.
ಏನೋ
ಖುಷಿಯಾಗಿ.
ನಮ್ಮ ಹತ್ರ ಇರೋದ್ರಲ್ಲಿ ನಾವು ಖುಷಿಯಾಗಿರಬೇಕು. ಇದು ಈ ಸ್ಟೋರಿ ಮಾರಲ್, ಗೊತ್ತಾಯ್ತಾ?
ಹಾಂ.
ಯಾವುದಕ್ಕೂ ಆಸೆ ಪಡಬಾರ್ದು.
ಹಾಂ.
ಆಸೆ ಪಟ್ಟರೆ ಏನಾಗತ್ತೆ ಗೊತ್ತಾ? ನಮ್ಮ ಹತ್ರ ಇರೋದನ್ನು ನಾವು ಕಳ್ಕೊಂಡು ಬಿಡ್ತೀವಿ.
ಹಾಂ.
ಏನಾಗತ್ತೆ?
ನಮ್ಮ ಇದ್ದವರವನ್ನು ಕರ್ಕೊಂಡು.
ಕಳ್ಕೊಂಡ್ಬಿಡ್ತೀವಿ. ಇದು ಇಲ್ಲಿ ಬೋನ್ ನೀರಿಗೆ ಬಿದ್ದು ಹೋಯ್ತಲ್ಲ ಆಸೆ ಪಟ್ಟು.
ಹಾಂ. ಹಾಂ.
ಇಲ್ಲ ಅಂದಿದ್ರೆ ಈ ಬೋನ್ ಆದರೂ ತಿನ್ಬೋದಿತ್ತಾ ನಾಯಿಗೆ?
ಹಾಂ. ಹಾಂ.
ಇಲ್ಲ, ಇದೂ ಬೇಕು, ಇದೂ ಬೇಕು, ಇದು ಎಲ್ಲದೂ ಬೇಕು ಅಂತ ಹೇಳಿ ಬೌ ಬೌ ಮಾಡ್ತಾ ಇರೋದನ್ನು ಕಳ್ಕೊಳ್ತು.
ಹಾಂ.
ಅದಕ್ಕೆ ನಾವು ಯಾವತ್ತೂ ಲೋಭಿಯಾಗಿರಬಾರದು.
ಹಾಂ.